ಡಾಕ್ಟರ್, ಈಗ ವೈದ್ಯರಾದ್ಮೇಲೆ ಎಲ್ಲರೂ ಕೂಡ ಸಂಶೋಧನಾ ಕ್ಷೇತ್ರಕ್ಕೆ ಹೋಗೋದಿಲ್ಲ. ಅವರ ಪೇಷಂಟ್ಗಳು ನೋಡ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ, ಕೊಡ್ತಾರೆ, ಕಾಸು ತಗೊಳ್ತಾರೆ, ಏನೋ ಅವ್ರ ಒಂದು ಸೆಟ್ಲ್ ಆಗ್ತಾರೆ. ಆದ್ರೆ ನೀವು ಸಂಶೋಧನಾ ಕ್ಷೇತ್ರಕ್ಕೆ ಹೋಗಿದ್ದೀರಿ, ಈಗ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಬಗ್ಗೆ, PRP ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀರಿ. ಈ PRP injection ನಲ್ಲಿ ಯಾವ್ದಾದ್ರು ಸೈಡ್ ಎಫೆಕ್ಟ್ ಇದೆಯಾ? ಅದ್ರ ಬಗ್ಗೆ ಏನು ಪ್ರಶ್ನೆ ಏನ್ ಮಾಡಿದ್ದೀರಿ?
ಒಳ್ಳೆ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮಂಜೇಗೌಡ್ರೆ. PRP ಶೇಕಡ ತೊಂಬತ್ತರಷ್ಟು ತೊಂದರೆಗಳು ಏನೂ ಆಗೋದಿಲ್ಲ. ಅಂದರೆ ನೂರಕ್ಕೆ ತೊಂಬತ್ತು ಜನಕ್ಕೆ ಏನೇನು ತೊಂದರೆ ಆಗೋದಿಲ್ಲ, ಯಾವುದೇ ತೊಂದರೆ ಆಗೋದಿಲ್ಲ.
ತೊಂದರೆ ಆಗೋದಿಲ್ಲ. ಓಕೆ
ಆಮೇಲೆ ನೂರಕ್ಕೆ ನೂರರಷ್ಟು ಜನಕ್ಕೂ ಒಳ್ಳೇದಾಗ ಸಾಧ್ಯತೆ ಇದೆ. ಯಾಕೆಂದರೆ ಅವ್ರದ್ದೇ ರಕ್ತ ಕಣಗಳನ್ನ ತೆಗೆದುಕೊಳ್ಳೋದ್ರಿಂದ ಅಲರ್ಜಿಕ್ ರಿಯಾಕ್ಷನ್ಸ್ ಏನಾಗೋದಿಲ್ಲ, ಶಾಕ್ ಏನಾಗೋದಿಲ್ಲ, ಅಥವಾ ರಿಜೆಕ್ಷನ್ ಏನಾಗೋದಿಲ್ಲ.
ಓಕೆ
ಆಟೋಲೋಗಸ್ ಟ್ರಾನ್ಸ್ಫರ್ ಆದ್ರಿಂದ ಅವ್ರದ್ದೇ ರಕ್ತ ತೆಗೆದುಕೊಂಡು ಅವ್ರಿಗೆ ಕೊಡೋದ್ರಿಂದ ಅದರಿಂದ ಏನಾಗೋದಿಲ್ಲ.
ಓಕೆ
ಕೆಲವಾರು ಸಾರಿ ಏನಾಗುತ್ತೆ, ಇಂಜೆಕ್ಟ್ ಮಾಡಿರೋ ಸ್ಥಳದಲ್ಲಿ ಗಂಟು ಕಟ್ಟೋ ಸಾಧ್ಯತೆ ಇದೆ.
ಓಕೆ
ಅದನ್ನು ಪೀನಲ್ ಮಸಾಜ್ ಮಾಡೋದ್ರ ಮುಖಾಂತರ ಸರಿಪಡಿಸ್ಬೋದು. ಇನ್ನು ಕೇವಲ ನೂರಕ್ಕೊಬ್ಬರಿಗೆ ಇಬ್ಬರಿಗೆ ನೋವಾಗ ಸಾಧ್ಯತೆ ಇದೆ, ಒಂದೇ ಕಡೆ PRP ಶೇಖರಣೆಯಾಗಿ. ಅಂಥವ್ರಿಗೆ ನೋವು ನಿವಾರಕ ಮಾತ್ರೆಗಳನ್ನ ಕೊಟ್ಟು ಅಥವಾ ಇಂಜೆಕ್ಷನನ್ನು ಕೊಟ್ಟು ಸರಿಪಡಿಸ್ಬೋದು.
ಸರಿಪಡಿಸ್ಬೋದು.
ಇನ್ನು ಬಹಳ ರೇರಾಗಿ ಅಂದ್ರೆ ಒಂದು ಸಾವಿರಕ್ಕೊಬ್ಬರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ, ಅಂದರೆ ಸೂಜಿ ಚುಚ್ಚೋದ್ರ ಮುಖಾಂತರ ಮಾಡ್ ಹೌದೌದು, ಅದು ಬಹಳ ರೇರು, ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಆಗಲೇಬಾರ್ದು.
ಅಂದರೆ ಅದು ಸಂಸ್ಕರಣೆ ಮಾಡೋದು ಅದರಲ್ಲಿ ತೊಂದರೆ ಆಗಿದೆ ಅನ್ಸುತ್ತೆ. ಓಕೆ,
ಆದರೂ ಸಹ ಇದು ಒಂದು ನೀವು ಕೇಳ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಅವ್ರಿಗೆ ನಾವೇನು ಮಾಡ್ತೀವಿ, ಮುಂಚೆನೇ ಒಂದು ಸ್ವಲ್ಪ ಆ್ಯಂಟಿಬಯೋಟಿಕ್ ಕೊಟ್ಟು ಕಳಿಸ್ಬಿಡ್ತೀವಿ. ಯಾವುದೇ ರೀತಿಯಲ್ಲಿ ಇನ್ಫೆಕ್ಷನ್ ಆಗದೆ ಇರಲಿ ಅಂತ ಐದು ದಿನಕ್ಕೋಸ್ಕರ ಆ್ಯಂಟಿಬಯೋಟಿಕ್ ಹಾಕಿರ್ತೀವಿ.
ತೊಂದರೆ ಆಗೋದು ಬೇಡ ಅಂತ,
ಮುಂಜಾಗ್ರತೆ ಕ್ರಮವಾಗಿ ಒಂದು ಐದು ದಿನಕ್ಕೆ ನೋವು ನಿವಾರಕ ಮಾತ್ರೆಗಳನ್ನು ಕೊಟ್ಟಿರ್ತೀವಿ, ನೋವಾದರೆ ತೆಗೆದುಕೊಳ್ಳಿ ಅಂತ.
ನೋವು ಬಂದರೆ ತಗೊಳ್ಳಿ ಅಂತ.
ಇನ್ನು ಗಂಟಾಗದೇ ಇರೋದಕ್ಕೆ ಮಾಡಿರ್ತೀವಿ, ಅವ್ರಿಗೆ ಮುಂಚೆನೇ ಪೀನಲ್ ಮಸಾಜ್ ಆಯಿಲ್ ಕೊಟ್ಟು ಡೈಲಿ ಒಂದು ಸ್ವಲ್ಪ ನೀವು ಕೊಂಬಿಡಿ ಸುತ್ತ ಅಂತ ಹೇಳ್ತೀವಿ. ಜೊತೆಗೆ ವ್ಯಾಕ್ಯೂಮ್ ಪಂಪನ್ನು ಕೊಟ್ಟು ಈ ಪ್ಲಾಟ್ಲೆಟ್ಸ್ ಒಂದೇ ಕಡೆ ಹೋಗಿ ಬುಡದಲ್ಲಿ ಕೂತ್ಕೊಳ್ಳದೆ ಇರಲಿ ಅಂತ ಡೈಲಿ ವ್ಯಾಕ್ಯೂಮ್ ಪಂಪ್ ಮಾಡ್ಕೊಳ್ಳಿ ಅಂತ ಪಂಪನ್ನು ಕೊಟ್ಟಿರ್ತೀವಿ.
ಓಕೆ
ಹಾಗಾಗಿ ಪ್ಲಾಸ್ಮಾ ಏನಾಗುತ್ತೆ, ಯೂನಿಫಾರ್ಮ್ ಆಗಿ ಸರ್ಕ್ಯುಲೇಟ್ ಆಗುತ್ತೆ.
ಓಕೆ
ಯಾವಾಗ ಸೈಡ್ ಎಫೆಕ್ಟ್ ಆಗುತ್ತೆ ಅಂದರೆ, ಈ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಕ್ರಮಗಳನ್ನ ತೆಗೆದುಕೊಳ್ಳದೆ ಇದ್ದರೆ ಅಂಥ ಸಂದರ್ಭಗಳಲ್ಲಿ ತೊಂದರೆ ಆಗೋ ಸಾಧ್ಯತೆ ಇದೆ.
ಓಕೆ ಓಕೆ
ಅದನ್ನು ಕೂಡ ಸರಿಪಡಿಸ್ಬೋದು. ಅಂದರೆ ಯಾವುದೇ ಸೀರಿಯಸ್ ಆದ ಸೈಡ್ ಎಫೆಕ್ಟು ಇಲ್ಲ.
ಬರೋದಿಲ್ಲ.
ಆ ಇಲ್ಲ.
Okay doctor.